ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ವಿನ್ನರ್ ಅಂತಲೇ ಕರೆಸ್ಕೊಳ್ಳುವ ತ್ರಿವಿಕ್ರಮ್ ಅವರು ಒಂದು ವಾರಕ್ಕೆ ಎಷ್ಟು ಸಂಭಾವನೆ ಪಡೀತಾರೆ, ಎಷ್ಟು ಲಕ್ಷ ಸಂಭಾವನೆ ಪಡೀತಾರೆ ಅನ್ನೋದು. ಬಿಗ್ ಬಾಸ್ ಮನೆಯ ಬೇರೆ ಕಂಟೆಸ್ಟೆಂಟ್ಗಳಿಗೆ ಹೋಲಿಸಿದ್ರೆ ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಿರೋ ಸಂಭಾವನೆ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ ಅಂತಲೇ ಹೇಳ್ಬೋದು. ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೇಲಿ ಈಗ ಒಟ್ಟು ಆರು ಜನ ಸ್ಪರ್ಧಿಗಳು ಫೈನಲಿಸ್ಟ್ ಆಗಿದ್ದಾರೆ. ತ್ರಿವಿಕ್ರಮ್, ಭವ್ಯ, ಮೋಕ್ಷಿತ, ರಜತ್, ಹನುಮಂತು ಹಾಗೂ ಮಂಜಣ್ಣ. ಇವರು ಆರು ಜನ ಫೈನಲಿಸ್ಟ್ ಇದ್ದಾರೆ. ಅಷ್ಟೇ ಅಲ್ಲದೆ ಇವರು ಆರು ಜನದಲ್ಲಿ ಯಾರಿಗೆ ಹೋಗುತ್ತೆ ಗೆಲುವಿನ ಮುಡಿ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತುಂಬಾ ಕುತೂಹಲಕಾರಿ ಕೂಡ ವಿಷಯವಾಗಿದೆ. ಅವ್ರು ಗೆಲ್ತಾರ ಇವ್ರು ಗೆಲ್ತಾರ ಅನ್ನೋದು ಈ ಸಲ ಪ್ರೆಡಿಕ್ಟ್ ಮಾಡೋಕ್ಕೂ ತುಂಬಾ ಕಷ್ಟವಾಗ್ತಿದೆ. ಆ ರೀತಿಯಲ್ಲಿದೆ ಈ ಸಲ ಬಿಗ್ ಬಾಸ್ ಸೀಸನ್ ಲೆವೆನ್. ಅಷ್ಟು ಟಫ್ ಫೈಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಎಲ್ಲ ಕಂಟೆಸ್ಟೆಂಟ್ಗಳು. ಅದರಲ್ಲಂತೂ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಅತ್ಯುತ್ತಮ ಆಟವನ್ನು ಪ್ರದರ್ಶನ ಮಾಡಿ ತ್ರಿವಿಕ್ರಮ್ ಅವರು ಇಲ್ಲಿವರೆಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಈ ಪ್ರಯತ್ನದಲ್ಲಿ ಅವರು ಟಾಸ್ಕ್ ಮಾಸ್ಟರ್ ಅಂತಲೇ ಹೆಸರುವಾಸಿಯಾಗಿದ್ದಾರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಲ್ಲಿ. ಯಾವುದೇ ಟಾಸ್ಕ್ ಕೊಟ್ಟರು ಅದ್ರಲ್ಲಿ ಇವರು ಗೆಲ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನೋದು ಅನ್ನೋದ್ರ ಮಟ್ಟಿಗೆ ಇವರು ಟಾಸ್ಕ್ಗಳು ಅಷ್ಟು ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಅವರ ಕ್ಯೂಟ್ ಫ್ರೆಂಡ್ಶಿಪ್ ಆಗಿರ್ಬೋದು, ಇದೆಲ್ಲ ವೀಕ್ಷಕರ ಮನಸ್ಸು ತುಂಬಾ ಗೆದ್ದಿದೆ ಅಂತ ಹೇಳ್ಬೋದು. ಅದಲ್ಲದೆ ತನಗಿರೋ ಕಷ್ಟಗಳ ಬಗ್ಗೆ ಬಿಗ್ ಬಾಸ್ ಮನೇಲಿ ಸಾಕಷ್ಟು ಬಾರಿ ಹೇಳಿಕೊಂಡಿದ್ದಾರೆ. ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು, ಲೈಫ್ನಲ್ಲಿ ಸೆಟ್ಲ್ ಆಗಬೇಕು, ಇದು ಎರಡು ರೆಕ್ಕೆ ಎರಡು ರೆಕ್ಕೆಯಲ್ಲಿ ನನಗೆ ಒಂದು ರೆಕ್ಕೆ ಕೊಡ್ತೀಯಾ ಅಂತಲೂ ಬಿಗ್ ಬಾಸ್ ಟ್ರೋಫಿ ಕೇಳ್ಕೊಂಡಿದ್ದಾರೆ. ನಾನು ಆಕಾಶದ ಎತ್ತರಕ್ಕೆ ಆರಬೇಕು ಅಂಥೇಳಿ, ನನಗೆ ದುಡ್ಡಿನ ಅವಶ್ಯಕತೆ ಕೂಡ ಇದೆ, ಹಾಗೆ ನಾನು ದೊಡ್ಡ ಸ್ಟಾರಾಗಿ ಬೆಳಿಬೇಕು ಕೂಡ ಅಂತಲೂ ತ್ರಿವಿಕ್ರಮ್ ಅವರು ಮೊನ್ನೆ ತಾನೇ ಹೇಳಿದ್ರು ಅಂತಲೇ ಹೇಳ್ಬೋದು ಆ ಟ್ರೋಫಿ ಎದುರಿಗೆ. ಅದಲ್ಲದೆ ಅವ್ರ ಅಮ್ಮನ್ನ ಅವ್ರ ನನ್ನ ಲೈಫ್ನಲ್ಲಿ ಒಂದು ಸೆಟ್ಲಾಗಿ ನಮ್ಮ ಅಮ್ಮಗೊಂದು ತೋರಿಸ್ಬೇಕು, ನಾನು ನನ್ನ ಲೈಫ್ನಲ್ಲಿ ಸೆಟ್ಲಾಗಿದ್ದೀನಿ ನೋಡು ಅಂತಲೂ ಕೂಡ ಬಿಗ್ ಬಿಗ್ ಬಾಸ್ ಮೇಲೆ ಹಲವು ಬಾರಿ ತ್ರಿವಿಕ್ರಮ್ ಅವರು ಹೇಳಿಕೊಂಡಿದ್ರು ತಮ್ಮ ಕಷ್ಟದ ಬಗ್ಗೆ. ಚಿಕ್ಕ ವಯಸ್ಸಿನ ಬಡತನ ಕಂಡಿರೋ ತ್ರಿವಿಕ್ರಮ್ ಅವರು ಈಗ ಫಿನಾಲೆ ಹಂತಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ಹೌದು, ಹದಿನಾರು ವಾರ ಕಾಲ ಕಷ್ಟಪಟ್ಟು ಆಡಿ ಈಗ ಹದಿನೇಳನೇ ವಾರಕ್ಕೆ ಕಾಲಿಟ್ಟಿದ್ದಾರೆ ಫಿನಾಲೆ ವಾರಕ್ಕೆ. ಹಾಗಾದರೆ ತ್ರಿವಿಕ್ರಮ್ ಅವರಿಗೆ ವಾರಕ್ಕೆ ಎಷ್ಟು ಸಂಭಾವನೆ ಕೊಡ್ತಾರೆ ಬಿಗ್ ಬಾಸ್ ಇಂದ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅಂದರೆ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ದಿನ ದಿನಕ್ಕೆ ಪೇಮೆಂಟ್ ಆಗಲ್ಲ, ವಾರಕ್ಕೆ ಇಷ್ಟಂತ ಪೇಮೆಂಟ್ ಆಗುತ್ತೆ. ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ ವಾರಕ್ಕೆ ಎಷ್ಟು ಪೇಮೆಂಟ್ ಕೊಡ್ತಾರೆ ಬಿಗ್ ಬಾಸ್ ಕಡೆಯಿಂದ, ಅಂದರೆ ಎಷ್ಟು ಸಂಭಾವನೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಈಗಾಗಲೇ ಹದಿನೇಳು ವಾರಗಳು ಕೂಡ ಮುಕ್ತಾಯವಾಗ್ತಿದೆ ಅಂತ ಹೇಳ್ಬೋದು. ಇನ್ನೇನು ಎರಡು ದಿವಸ ಆದರೆ ಹದಿನೇಳು ವಾರ ಕೂಡ ಮುಕ್ತಾಯವಾಗುತ್ತೆ. ಇನ್ನೊಂದು ಫಿನಾಲೆ ಯಾರು ಗೆಲ್ತಾರ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತುಂಬಾ ಕುತೂಹಲಕಾರಿಯಾಗಿದೆ. ಅದಲ್ಲದೆ ಇನ್ನೊಂದು ಹೇಳ್ತೀನಿ, ವೋಟಿಂಗ್ ಲೈನ್ ಓಪನ್ ಇದೆ. ಯಾರೆಲ್ಲ ಹೋಗಿ ತ್ರಿವಿಕ್ರಮ್ ಅಭಿಮಾನಿಗಳಿದ್ದಾರೆ ಹೋಗಿ ಅವ್ರಿಗೆ ಓಟ್ ಹಾಕ್ರಿ. ಅವ್ರು ಹಾಕ್ತಾರೆ ಇವ್ರು ಹಾಕ್ತಾರೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ ಕುಂದ್ರಬೇಡಿ. ನಿಮಗೆ ತ್ರಿವಿಕ್ರಮ್ ಅವ್ರು ಇಷ್ಟ ಇದ್ದರೆ ಹೋಗಿ ಓಟ್ ಹಾಕ್ರಿ, ಮೋಕ್ಷಿತ್ ಅವ್ರು ಇಷ್ಟ ಇದ್ದರೆ ಹೋಗಿ ಓಟ್ ಹಾಕ್ರಿ ಅಂತ ಹೇಳ್ತೀನಿ ನಾನು. ಸತತವಾಗಿ ಹದಿನೇಳು ವಾರಗಳ ಕಾಲ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆಯಲ್ಲಿರೋ ತ್ರಿವಿಕ್ರಮ್ ಅವರಿಗೆ ವಾರಕ್ಕೆ ನಲವತ್ತು ಸಾವಿರ ರೂಪಾಯಿ ಅಷ್ಟು ಸಂಭಾವನೆ ಕೊಡ್ತಿದ್ರು ತ್ರಿವಿಕ್ರಮ್ ಅವರಿಗೆ. ಅದಲ್ಲದೆ ಇದುವರೆಗೆ ಹದಿನೇಳು ವಾರಗಳ ಜೊತೆ ಬಿಗ್ ಬಾಸ್ ಮನೆಯಲ್ಲಿರೋ ತ್ರಿವಿಕ್ರಮ್ ಅವರಿಗೆ ಈಗ ಟೋಟಲ್ ಆಗಿ ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಷ್ಟು ಸಂಭಾವನೆ ದೊರಕಿದೆ. ಹದಿನೇಳು ವಾರಗಳ ಕಾಲ ಸಂಭಾವನೆ ಬಂದು ವಾರಕ್ಕೆ ಇರು. ಅಷ್ಟೇ ಅಲ್ಲದೆ ಸ್ಪಾನ್ಸರ್ಸ್ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಹಾಗೆ ವಾಚರ್ಸ್ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಸಿಗುತ್ತೆ ತ್ರಿವಿಕ್ರಮ್ ಅವರಿಗೆ. ಅಕಸ್ಮಾತ್ ಇವ್ರ ಹೆಸರಲ್ಲಿ ಬಿಗ್ ಬಾಸ್ ಏನಾದರೂ ಗೆದ್ದರೆ, ಬಿಗ್ ಬಾಸ್ ಸೀಸನ್ ಲೆವೆನ್ ಏನಾದರೂ ವಿನ್ನರ್ ಆದ ತ್ರಿವಿಕ್ರಮ್ ಅವರಿಗೆ ಇದ್ರ ಜೊತೆ ಐವತ್ತು ಲಕ್ಷ ರೂಪಾಯಿ ಕೂಡ ಪ್ರೈಸ್ ಅಮೌಂಟ್ ಕೂಡ ಸಿಗುತ್ತೆ ತ್ರಿವಿಕ್ರಮ್ ಅವರಿಗೆ. ಅದಲ್ಲದೆ ತ್ರಿವಿಕ್ರಮ್ ಅವರಿಗೆ ಇಷ್ಟು ಕಡಿಮೆ ಸಂಭಾವನೆ ಕೊಟ್ಟು ಸಿಗ್ತಿರೋದೇ ಒಂಥರ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ, ಈ ಹಿಂದೆ ನಾನು ಬೇರೆ ಕಂಟೆಸ್ಟೆಂಟ್ಗಳದ್ದು ಪ್ರೈಸ್ ಅಮೌಂಟ್ ವೀಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಂದ್ಸಲ ನೋಡ್ಕೊಂಬರ್ರಿ ಆ ವಿಡಿಯೋನ. ಆ ವಿಡಿಯೋದಲ್ಲಿ ಕಂಪೇರ್ ಮಾಡಿದ್ರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ವಾರಕ್ಕೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅಷ್ಟು ಸಂಭಾವನೆ ಕೊಟ್ಟಿದ್ದಾರೆ ತ್ರಿ ತ್ರಿವಿಕ್ರಮಿಗೆ ಕಂಪೇರ್ ಮಾಡಿದ್ರೆ. ಆದರೆ ಬಿಗ್ ಬಾಸ್ ಸೀಸನಲ್ಲಿ ತ್ರಿವಿಕ್ರಮ್ ಅವ್ರ ಪಾತ್ರ ತುಂಬಾ ಇತ್ತಂತಲೇ ಹೇಳ್ಬೋದು. ಇವ್ರಿಗೆ ಇಷ್ಟು ಕಮ್ಮಿ ಸಂಭಾವನೆ ಕೊಡ್ತಿರೋ ಒಂಥರ ಬೇಜಾರು ವಿಷಯ ಅಂತ ಹೇಳ್ಬೋದು. ಇದು ಈ ಸಂಭಾವನೆ ಮೂಲಗಳ ಮಾಹಿತಿ ಪ್ರಕಾರ ಸಿಕ್ಕಿರೋದು, ಇಷ್ಟು ಸಂಭಾವನೆ ಬರ್ತಿದೆ ಅಂತ ಹೇಳಿ. ತ್ರಿವಿಕ್ರಮ್ ಅವ್ರು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅಷ್ಟು ಜನಕ್ಕೆ ಏನು ಪರಿಚಯ ಇದ್ದಿದ್ದಿಲ್ಲ. ಈಗ ಬಿಗ್ ಬಾಸ್ ಬಂದಮೇಲೆ ಅವ್ರು ಇಡೀ ಕರ್ನಾಟಕಕ್ಕೆ ಗೊತ್ತು ತ್ರಿವಿಕ್ರಮ್ ಯಾರು ಅಂತೇಳಿ. ಆ ರೀತಿ ಬಿಗ್ ಬಾಸ್ನಲ್ಲಿ ಬೆಳೆದು ನಿಂತಿರೋ ಅಂತೇಳಿ ಹೇಳ್ಬೋದು. ಈ ಫಿನಾಲೆ ವ್ಯಕ್ತಿ ತ್ರಿವಿಕ್ರಮ್ ಅವ್ರು ಗೆಲ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೂ ಜನರ ಮನಸ್ಸಂತ ಗೆದ್ದಿರೋ ಅಂತ ಹೇಳ್ಬೋದು. ಇವ್ರು ವಿನ್ ಆಗೋ ಚಾನ್ಸಸ್ ಕೂಡ ತುಂಬಾ ಇದೆ. ಅದಲ್ಲದೆ ಇನ್ನೇ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟ್ಗೆ ಯಾರೆಲ್ಲ ಓಟ್ ಹಾಕಿಲ್ಲ, ಪ್ಲೀಸ್ ಓಟ್ ಹಾಕ್ರಿ, ಆಮೇಲೆ ರಿಗ್ರೆಟ್ ಫೀಲ್ ಮಾಡೋಕೆ ಹೋಗ್ಬೇಡ್ರಿ ಹೇಳ್ತಿದ್ದೀನಿ ನಾನು. ಅದಲ್ಲದೆ ಬೇರೆ ಕಂಟೆಸ್ಟೆಂಟ್ ಕಂಪೇರ್ ಮಾಡಿ ತ್ರಿವಿಕ್ರಮ್ಗೆ ಇಷ್ಟು ಬರೀ ಸಂಭಾವನೆ ಸಿಗ್ತಿರೋ ಬಗ್ಗೆ ಕಮೆಂಟ್ ಮಾಡಿ. ಅದಲ್ಲದೆ ಈ ಸೀಸನ್ ಯಾರು ವಿನ್ ಆಗ್ತಾರೋ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.